ಇವರಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಳಿ ನಿರ್ದೇಶಕರಾದಂತಹ ವೈ ಎನ್ ಶಂಕರೇಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸಿದ್ದೇವೆ. ಮಾದೇವ ಸಾಹೇಬ್ ಅವರಿಗೆ ಪುಷ್ಪಮಾಲಿಕೆ. ಹಾಗೂ ಭೂ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂತಹ ವಜ್ರೇಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸ್ನೇಹಿತರು ಆದಂತಹ ಚೆಲುವರಾಜ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಹಾಗೂ ಸ್ನೇಹಿತರಾದಂತಹ ಮಾಜಿ ಸದಸ್ಯರಾದಂತಹ ಜ್ಞಾನ ಪ್ರಕಾಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಸ್ನೇಹಿತರಾದಂತಹ ಕೇಶವ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಮತ್ತೆ ಸ್ನೇಹಿತರಾದಂತಹ ಮಾಜಿ ಸದಸ್ಯರಾದಂತಹ ಸಿದ್ದೇಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಹಾಗೂ ಟೌನ್ ಕಾಂಗ್ರೆಸ್ ಅಧ್ಯಕ್ಷರು ಸ್ನೇಹಿತರಾದಂತಹ ಭಾಗ್ಯ ಕೃಷ್ಣರವರು, ಮಹೇಶ್ ಅವರು, ಪೀರ್ಗಾರ್ ಅವರು, ತಾಲೂಕು ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಸ್ವಾಮಿ ಅವರು, ಹಾಗೂ ಸತೀಶ್ ನಾಯಕ್ ಅವರು, ಈಸಿಫ್ ಅವರು, ಶಿವ ಅವರು, ಎಲ್ಲಾ ಗೌರವಾನ್ವಿತ ರಮೇಶ್ ಅವರು, ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇವೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಕುಚೇಲ್ರವರು, ರಮೇಶ್ ರವರು, ಸುಮಿತ್ರಾ ಮೇಡಮ್ ಅವರು, ಅಲ್ಲಿ ಇನ್ನೂ ಅನೇಕ. ಮತ್ತೆ ಈ ಕಾರ್ಯಕ್ರಮದ ಜೊತೆಯಲ್ಲಿ ಮಾದೇವಪ್ಪ ಸಾಹೇಬ್ರವರು ಒಂದು ಸಲಹೆ, ಒಂದು ಸ್ಪಷ್ಟವಾದಂತಹ ಒಂದು ನಿರ್ದೇಶಕರನ್ನು ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮದ ಪ್ರಾಸ್ತಾವಿಕ ವಚನವನ್ನು ಎರಡೇ ಎರಡು ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಸಾಹೇಬರು ಬಂದಿರುವ ಉದ್ದೇಶ ಎರಡನೇ ಸಾರಿ ಕಾರ್ಯಕ್ರಮ ಚಾಮರಾಜನಗರ ಲೋಕಸಭಾ ಚುನಾವಣೆ ಕಾರ್ಯಕ್ರಮದ ಬಗ್ಗೆ ಬಂದಿದ್ದಾರೆ. ಇವತ್ತು ಅವ್ರು ಬಂದಿರೋ ಉದ್ದೇಶ ಒಂದೇ ಒಂದು, ನೀವು ಏನ್ ಬನ್ನೂರು ಪುರಸಭಾ ವ್ಯಾಪ್ತಿಯಲ್ಲಿ ಟೌನ್ ನಲ್ಲಿ ಇಪ್ಪತ್ತ್ ಮೂರು ಪುರಸಭಾ ವಾರ್ಡ್ಗಳಿದೆ, ಆ ವಾರ್ಡಿನ ಜವಾಬ್ದಾರಿಯ ವಾರ್ಡಿನ ಅಲ್ಲಿ ಇರುವಂತ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರನ್ನೂ ಆ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರತಿಯೊಬ್ರು ನೀವು ನಾಳೆಯಿಂದಲೇ ವಾರ್ಡ್ ವೈಸ್ ಕ್ಯಾನ್ವಾಸ್ ಮಾಡ್ಕೊಂಡು ಪಟ್ಟಿ ಮಾಡ್ಕೊಂಡು ಎಲ್ಲನೂ ನೀವು ಪ್ರತಿ ಈಚ್ ಮನೆ ಮನೆ ಒಳಗೂ ಸಾಹೇಬರು ಬರಕ್ಕಾಗದೇ ಇರುವಂತ ಕಾರ್ಯಕ್ರಮ ಇರ್ಬೋದು. ಇಪ್ಪತ್ತ್ ಮೂರಕ್ಕೆ ನಮ್ಮ ನೆಚ್ಚಿನ ಅಭ್ಯರ್ಥಿಯಾದಂತ ಸುನಿಲ್ ಬೋಸ್ ರವರು ಕಾರ್ಯಕ್ರಮವನ್ನು ಬನ್ನೂರು ಪುರಸಭಾ ವ್ಯಾಪ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ನಾವು ಒಂದು ಮುಂಜಾಗ್ರತವಾಗಿ ಎಲ್ಲೆಲ್ಲಿ ಪಾಯಿಂಟ್ ಮಾಡಬೇಕು, ಟೌನ್ ಅಲ್ಲಿ ಎಲ್ಲೆಲ್ಲಿ ಇಡಬೇಕು. ಯಾಕೆ ಅಂತಂದ್ರೆ ನಾನು ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಅಂದ್ರೆ ಹದಿನೇಳು ಸಾವಿರದ ಆರ್ನೂರು ಚಿಲ್ಲರೆ ಬನ್ನೂರು ಟೌನ್ ನಲ್ಲಿ ಓಟಿದೆ. ಬನ್ನೂರು ಹೋಬಳಿನಲ್ಲಿ ಬನ್ನೂರು ಟಿ ನರಸೀಪುರ ತಾಲೂಕಿಗೆ ಹೈಯೆಸ್ಟ್ ಮತ ಇರುವಂತ ಬನ್ನೂರು ನಗರದಲ್ಲಿ ಹೆಚ್ಚಿನ ಮತ ಇರುವುದರಿಂದ ಬನ್ನೂರು ನಗರದಲ್ಲಿ ಮಾದೇವಪ್ಪ ಸಾಹೇಬರಿಗೆ ಯಾವ ರೀತಿ ಹೆಚ್ಚಿನ ಮತ ಸಿಕ್ತೋ ಅದೇ ರೀತಿ ಹೆಚ್ಚಿನ ರೀತಿಯ ಮತದಲ್ಲಿ ಸುನಿಲ್ ಬೋಸ್ ರವರನ್ನು ನಾವು ಈ ಸಂದರ್ಭದಲ್ಲಿ ನಾನು ಗೆಲ್ಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಅನೇಕ ಮುಖ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ನಮ್ಮ ಸಚಿವರಾದ ಮಾದೇವಪ್ಪ ಸಾಹೇಬ್ರೆ, ಬಂದಿರುವಂಥ ಎಲ್ಲ ಕಾಂಗ್ರೆಸ್ ಮುಖಂಡರುಗಳೇ, ನಾನು ಹೇಳೋದು ಇಷ್ಟೇ, ಜಾಸ್ತಿ ಮಾತಾಡಲ್ಲ ನಾನು, ನನಗೆ ಅಲ್ಲಿ ನೋವಿದೆ. ಇಪ್ಪತ್ತ್ಮೂರು ವಾರ್ಡ್ ಇದೆ, ಇಪ್ಪತ್ತ್ಮೂರು ವಾರ್ಡ್ಗೆ ಇಪ್ಪತ್ತಿಪ್ಪತ್ತು ಜನ ವಹಿಸ್ಕೊಂಡು ಆ ಆ ಬೂತಲ್ಲಿ ಎಷ್ಟು ಓಟ್ ಬಂತು ಅಂತ ನಮಗೆ ಇದು ಮಾಡಬೇಕು. ಎಲ್ಲರೂ ಚಾಲೆಂಜ್ ಮಾಡ್ಕೊಂಡು ಮಾಡಿಸ್ಬೇಕಾದಂಥ ಕಾಲ ಇವತ್ತು. ಅದರಿಂದ ದಯವಿಟ್ಟು ತಾವೆಲ್ಲ ಇಲ್ಲಿ ಬಂದಿರುವಂಥ ಇಪ್ಪತ್ತ್ಮೂರು ವಾರ್ಡಲ್ಲಿ ಬಂದಿರುವಂಥ ಎಲ್ಲರೂ ಇವತ್ತು ಜನ ಇದ್ದಾರೆ. ಇನ್ನೂ ನಮ್ಗೆ ಇಪ್ಪತ್ತು ಇಪ್ಪತ್ತು ಜನ ಅಂದ್ರು ಐನೂರು ಜನ ಬರಬೇಕಾಗಿತ್ತು ಇವತ್ತು. ಒಂದು ವಾರ್ಡ್ಗೆ ಇಪ್ಪತ್ತು ಜನ, ಒಂದು ವಾರ್ಡ್ಗೆ ಇಪ್ಪತ್ತು ಜನ ಅಂದ್ರೆ ನಮ್ಗೆ ಇಪ್ಪತ್ತ್ಮೂರು ವಾರ್ಡ್ ಎಷ್ಟಾಯ್ತು? ಇಪ್ಪತ್ತ್ಮೂರು ಅರವತ್ತು ಜನ ಹೋಗ್ಲಿ, ಅಟ್ಲೀಸ್ಟ್ ನಾನ್ನೂರು ಜನ ನಮ್ಮ ಬನ್ನೂರಲ್ಲಿ ಬರಬೇಕಿತ್ತು. ಅದರಿಂದ ದಯಮಾಡಿ ನಾನು ಹೇಳೋದಿಷ್ಟೇ, ಮುಖಂಡರುಗಳು ಇಲ್ಲಿ ವ್ಯವಸ್ಥಿತವಾಗಿ ವಹಿಸ್ಕೊಂಡು ನಾವೆಲ್ಲರೂ ಕೂಡ ನಾವೆಲ್ಲ ಜವಾಬ್ದಾರಿ ಆಗ್ತೀವಿ. ಅದರಿಂದ ನಾವೆಲ್ಲ ವಹಿಸ್ಕೋಬೇಕಾಗುತ್ತೆ. ಒಂದೊಂದು ಬೂತನ್ನ ವಹಿಸ್ಕೊಂಡು ಎಲ್ಲರೂ ಕಿತ್ಕೊಂಡ್ಬಿಡೋಕ್ಕಾಗಲ್ಲ. ವಹಿಸ್ಕೊಂಡು ನಾವು ಮ್ಯಾಕ್ಸಿಮಮ್ ನಮ್ಗೆ ಸಮಯಕ್ಕೆ ಸರಿಯಾಗಿ ನಾವು ಅವ್ರಿಗೆ ಹೋಗಿ ಹೇಳ್ಕೊಂಡು ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ಗಳು ಬಂದಿದೆ ಕ್ಷೇ ಕೇಂದ್ರದಿಂದ, ಗ್ಯಾರಂಟಿ ಕಾರ್ಡ್ ಕೊಟ್ಟು ಕೊಡಬೇಕು. ಮತ್ತೆ ಹಿಂದೆ ನಮ್ಮ ಗ್ಯಾರಂಟಿಗಳನ್ನ ಗ್ಯಾರಂಟಿಯಾಗಿ ಮಾಡಿಕೊಟ್ಟಿದೆಯಲ್ಲ ಸರ್ಕಾರ, ಎಲ್ಲ ಐದು ಗ್ಯಾರಂಟಿಗಳಿಂದ ಒಂದ್ ಮನೆಗೆ ಐದು ಸಾವಿರ ರೂಪಾಯಿ ಎಷ್ಟೋ ಜನಕ್ಕೆ ಸರಿಯಾಗಿ ಒಂದ್ ಮನೆಗೆ ಐದೈದು ಸಾವಿರ ರೂಪಾಯಿ ಅಂದ್ರೆ ಆ ಮನೆ ಮೇಂಟೈನ್ ಮಾಡೋಕ್ ಸಿಗ್ತಾ ಇದೆ ಐದು ಗ್ಯಾರಂಟಿಗಳಿಂದ. ಅದರಿಂದ ದಯಮಾಡಿ ನಾನು ಹೇಳೋದಿಷ್ಟೇ, ನಾವೆಲ್ಲ ವಾರ್ಡ್ ವಾರ್ಡ್ ಜನ ಇದೆ. ಹತ್ತು ತಿಂಗಳು ಇನ್ನು ನಾಲ್ಕು ವರ್ಷ ನಾಲ್ಕು ವರ್ಷ ನಾಲ್ಕು ತಿಂಗ್ ಎರಡು ತಿಂಗಳಿದೆ ಇನ್ನ. ಖಂಡಿತ ಕೆಲಸಗಳನ್ನ ಅವರೇನು ಒಂದು ವರ್ಷದಲ್ಲೇ ಮಾಡಿಸ್ತಾರೆ. ಅದರಿಂದ ನಾವೆಲ್ಲ ಅಭಿವೃದ್ಧಿ ಕೆಲಸ.